ಡೈರೆಕ್ಷನ್ ಅಲ್ಲಿ ಬೋರ್ ಹೊಡ್ಸಿಲ್ಲ ಅನ್- ಅನ್ಸುತ್ತೆ, ಅನ್ ಅನ್ಕೊಂಡಿದ್ದೀನಿ ನಾನು. ಆ, ಏನ್ ಹೇಳ್ಬೇಕು ಗೊತ್ತಿಲ್ಲ. ಸಿನಿಮಾ ಮಾಡೋದಷ್ಟೇ ಪ್ರಯತ್ನ. ಇಲ್ಲಿವರೆಗೂ ಈ ಶೋ ನಾಲ್ಕು ಗಂಟೆ four forty five four o'clock ವರೆಗೂ ಕೆಲ್ಸಗಳೇ ಇತ್ತು, ಕರೆಕ್ಷನ್ಸ್ ಅವು ಇವು ಈ ಓಡಾಟದಲ್ಲಿದ್ವಿ. ಎಷ್ಟು ಪ್ರಮೋಟ್ ಆಗಿದೆಯೋ ಎಷ್ಟೋ ಏನು ನನಗೇನು ಗೊತ್ತಿಲ್ಲ. Because ನಾನು ಎರಡು ಔಟ್ ತೆಗಿಬೇಕಿತ್ತು, ಎರಡು ಲ್ಯಾಂಗ್ವೇಜು ಎರಡು ಸಿನಿಮಾ ತೆಗಿಯೋ ಇದರಲ್ಲೇ ನಾನು, ಆ, ಯಾಕಂದ್ರೆ ನಾನೇ ಆಕ್ಟ್ ಮಾಡಿರೋದು, ನಾನೇ ಎಲ್ಲ ನೋಡ್ಕೊಂಡು ಡೈರೆಕ್ಟ್ ಮಾಡಿರೋದು ಎಲ್ಲ ನೋಡ್ಕೊಂಡು ಈ ಇದ್ರಲ್ಲಿ ಎಷ್ಟು ರೀಚ್ ಆಗಿದನೋ ಗೊತ್ತಿಲ್ಲ. ಬಟ್ ಈ ಶೋ ಇಂದ ರೀಚ್ ಆಗುತ್ತೆ ಅಂತ ನಾನ್ ನಂಬಿದ್ದೀನಿ. ಸಿ, ಒಂದು ಶೋ ಸಾಕು, ಒಂದು ಸಿನಿಮಾ ನಿಜವಾಗ್ಲೂ ಚೆನ್ನಾಗಿದ್ರೆ ಅದು ಇಡೀ ಕರ್ನಾಟಕ ಸದ್ದು ಮಾಡೋದಕ್ಕೆ. ಅಂಡ್ ಮೀಡಿಯಾ ಫ್ರೆಂಡ್ಸ್ ಇದ್ದಾರೆ. I hope ನಾನು ತುಂಬಾ ಹೇಳಿದ್ದೆ ಇಂಟರ್ವ್ಯೂಸ್ ಅಲ್ಲಿ, ನಿಮ್ಗೆ ಯಾರಿಗೂ ಬೋರ್ ಮಾಡಿ ಮಾಡ್ಸಿಲ್ಲ ಅಂತ. I I wish I didn't ನಿಮ್ಗೇನು ಆ ಬೋರ್ ಮಾಡಿಲ್ಲ ಅಂತ. ಬಟ್ ನಿಮ್ಗಳೆಲ್ಲರ ಸಪೋರ್ಟು ನನಗಾಗಿರ್ಬೋದು, ಲವ್ O T P ತಂಡಕ್ಕೆ ಬೇಕು. ಓನ್ಲಿ ನಿಮಗೆ ಇಷ್ಟವಾದಲ್ಲಿ ಮಾತ್ರ. ಸಿ, ಇಲ್ಲಿ ಫೋರ್ಸ್ ಇಲ್ಲ, ಇದಿಲ್ಲ. ಟೂ ಅವರ್ಸ್ ಟ್ವೆಂಟಿ ಮಿನಿಟ್ಸ್ ನಿಮ್ಮನ್ನು ಕೂರ್ಸಿದ್ದೆ, ನಗಿಸ್ದೆ, ಅಳಿಸ್ದೆ. ಎಸ್, ಈಗ ಏನಾಗಿದೆ ಅಂದ್ರೆ ಆ, ತೀರಾ ಅಬ್ಬರದ ಸಿನಿಮಾಗಳೀಗ ಪ್ಯಾನ್ ಇಂಡಿಯಾ ಇಲ್ಲಾಂದ್ರೆ ವಿಜುವಲಿ ಗ್ರೇಟ್ ಇರೋ ಸಿನಿಮಾಗಳೇ ಜನ ಮುಗಿ ಬೀಳ್ತಿದ್ದಾರೆ. ಆ, ಇಲ್ಲ ಸರ್, ನಮ್ಗೆ ಆ ರೇಂಜ್ ನಾವು ಮಾಡಿ, I mean ಆ ರೇಂಜ್ ಲ್ಯಾವಿಶ್ ಇದಿಲ್ಲ. ಬಟ್ ನನಗಿರೋ ಚೌಕಟ್ಟಲ್ಲಿ, ನನಗಿರೋ ಬಜೆಟ್ ಅಲ್ಲಿ ನಾನು ನನ್ನ ಪ್ರೊಡ್ಯೂಸರ್ ವಿಜಯ್ ರೆಡ್ಡಿ ಒಂದೇ ಒಂದು ಹೋಪ್ ಇತ್ತು, ಆ ಸಿನಿಮಾಗೆ ಏನ್ ಎಂಟರ್ಟೈನ್ ಸಿಗುತ್ತೋ ಅದು ನಾನು ಈ ಸಿನಿಮಾಲ್ ಕೊಟ್ಟಿದ್ದೀನಿ ಅಂತ ನಾನು ಭಾವಿಸ್ತೀನಿ. ನೀವು ಕೊಟ್ಟಿರೋ ನೂರೈವತ್ತು ರೂಪಾಯಿಗೆ ನಾನು ದೇವರಣೆ ಮೋಸ ಮಾಡಿಲ್ಲ ಅಂತ ನಾನು ನಂಬಿದ್ದೀನಿ. ಅದು ನಿಮ್ಮ ನಿಮ್ಮ ಮಾತು, ಇಲ್ಲಾಂದ್ರೆ ನೀವು ಇದನ್ನ ತಗೊಂಡೋಗಿ ಆಚೆ ಏನ್ ಹೇಳ್ತಾರೋ ಅದೇ ನನ್ನ ಸಿನಿಮಾ ರಿಸಲ್ಟು. ಇಲ್ಲಿ ಇನ್ಫ್ಲುಯೆನ್ಸರ್ಸ್ ಬಂದಿದ್ದಾರೆ, ಪ್ರೆಸ್ ಅವ್ರು ಬಂದಿದ್ದಾರೆ. ನನಗೆ ಇದು ಯಾವ್ದನ್ನು ಪ್ರಮೋಷನ್ ತರ ಬೇಡ ಇವ್ರೆ. I don't want like a promotion blog ಮಾಡೋದು, ನಾನು ನೋಡಿದೆ ಸಖತ್ತಾಗಿದೆ, ಬೇಡ ನನಗೆ ಈ ಗೇಮ್ ಬೇಡ, ಇದು ರೊಟ್ಟಿನೋ ಇದು ನನಗೆ ಇದು ಬೇಡ. ನಿಮ್ಗೆ ಮನ್ಸಲ್ಲಿ ಇಷ್ಟ ಆಗಿದ್ರೆ, ಮನ್ಸಿಂದ ನಿಮ್ಗೆ ಅನ್ಸಿದ್ರೆ, ಏ ಚೆನ್ನಾಗಿತ್ತಪ್ಪ, ನಾನು ಬಂದು ನೋಡಿದ್ದಕ್ಕೂ ಖುಷಿ ಆಯ್ತು, ನನಗೆ ಎಂಜಾಯ್ ಇಂದ ಮಾತ್ರ ಅದನ್ನ ನೀವು ಪ್ರಮೋಟ್ ಮಾಡಿ. Thank you, thank you so much.